ವಿಶ್ವದ ಎಲ್ಲೆಡೆ ಇರುವ ಸುಮನಸ್ಸಿನ ಕನ್ನಡಿಗರಿಗೆ Amogham ಚಾನಲ್ಗೆ ಸುಸ್ವಾಗತ. ಇವತ್ತು Amogham ಚಾನಲ್ಗೆ ಅಮ್ಮ ಮತ್ತೆ ಬಂದಿದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, ಮೊದಲು ಗಣಪತಿದೊಂದು ಪ್ರಾರ್ಥನೆ ಜೊತೆ ಪ್ರಾರಂಭ ಮಾಡೋಣ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರೆಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ, ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಕುವ ಬೆಳಕ.
ನಮ್ಮಮ್ಮ ಇವತ್ತು ಒಂದು ಹಾಡು ಹೇಳ್ತಾರೆ. ಆ ಹಾಡು ಅವರು ಅಜ್ಜಿ ಹತ್ರ ಕಲ್ತಿರೋದು, ಅಜ್ಜಿ ಅವ್ರ ಅಜ್ಜಿ ಹತ್ರ ಕಲ್ತಿರೋದು. ಸೊ ಇದು ಒಂದು ರೀತಿ ಜಾನಪದವಾಗಿ ಪರಂಪರೆಯಿಂದ ಬಂದಿರುವ ಒಂದು ಹಾಡು. ತುಂಬ ಇಷ್ಟ ನನಗೆ, ಚಿಕ್ಕ ವಯಸ್ಸಿಂದ ಕೇಳ್ತಾ ಬಂದಿದ್ದೆ. ಇವತ್ತು ಆ ಹಾಡು ಅಮ್ಮ ನಮ್ಮ ವೀಕ್ಷಕರ ಜೊತೆ ಹಂಚ್ಕೋತಾ ಇದ್ದಾರೆ. ಕೃಷ್ಣಾವತಾರದಲ್ಲಿ ಕೃಷ್ಣ ಯಾವಾಗ ಜನ್ಮಿಸ್ತಾನಲ್ಲ, ಆ ಸಮಯದಲ್ಲಿ ದೇವಕಿ ವಸುದೇವ ಇಬ್ಬರು ಸೆರೆಯಲ್ಲಿರ್ತಾರೆ. ಕಂಸ ಅವ್ರನ್ನ ಸೆರೆಯಲ್ಲಿಟ್ಟಿರ್ತಾನೆ. ಮೊದಲು 7 ಮಕ್ಕಳನ್ನ ಕಳ್ಕೊಂಡಿರ್ತಾರೆ ಅವರು. ಕೊನೆಯಲ್ಲಿ ಕೃಷ್ಣ ಹುಟ್ಟಿದಾಗ ಅಯ್ಯೋ ಈ ಮಗುನೂ ಕೊಂದ್ಬಿಡ್ತಾನಲ್ಲ ಕಂಸ ಬಂದು ಅಂತ ತಂದೆ ತಾಯಿ ಇಬ್ಬರು ಅಳ್ತಾ ಇರ್ತಾರೆ. ಆಗ ಆ ಹುಟ್ಟಿರೋ ಮಗುನೇ ಮಾತಾಡುತ್ತೆ, ದೈವಾಂಶ ಸಂಭೂತ ಹುಟ್ಟಿದಾನೆ ಅಂತ ಆಗ ಗೊತ್ತಾಗುತ್ತೆ ಅವರಿಬ್ಬರಿಗೂ. ಕೃಷ್ಣ ಹೇಳ್ತಾನೆ, ನೀವು ನನ್ನ ಇಲ್ಲಿಂದ ತಗೊಂಡು ಹೋಗಿ ನೀವು ನನ್ನ ಗೋಕುಲದಲ್ಲಿ ಬಿಡಿ ಅಂತ ಹೇಳ್ತಾನೆ. ಆ ಒಂದು ಸನ್ನಿವೇಶನ ಈಗ ಅಮ್ಮ ಹಾಡು ಹೇಳ್ತಾರೆ.
ಈ ಹಾಡು ಸುಮಾರು ನಮಗೆ ಬರೋ ಒಂದು ನೂರಾರು ಹಾಡುಗಳಲ್ಲಿ ನಮ್ಮ ತಾಯಿ ಹೇಳ್ತಾ ಇದ್ದಿದ್ದೆ 80% ಅಷ್ಟು ನಮಗೆ ಬಂದಿದೆ. ಆ ಕೃಷ್ಣಾವತಾರದಲ್ಲಿ ಕೃಷ್ಣ ಜನಿಸಿದ ಹಾಡು ಈ ಹಾಡು.
ಹರಿ ಅವತರಿಸಿದ ಅರುಷದಲ್ಲಿ ನಾರಿ ದೇವಕಿ ಸುತ ನೆನೆಸುತ್ತಲಿ, ಸೂರಕಂಸನ ಸೆರೆಯೊಳಗೆ, ಸೂರಕಂಸನ ಸೆರೆಯೊಳಗೆ ಸುಂದರಿ ಮತ್ತು ವಸುದೇವನಿರಲು, ಅಣ್ಣ ತಂಗಿ ಸಣ್ಣ ತಂಗಿ ಮಕ್ಕಳನ್ನೆಲ್ಲ ತನ್ನ ಮಕ್ಕಳನ್ನೆಲ್ಲ ಕಣ್ಣೆತ್ತಿ ನೋಡದೆ ಕೊಲ್ಲುತ್ತಿದ್ದನು. ಎಂಟನೇ ಗರ್ಭದ ಬಾಲನಾದನು ಕೃಷ್ಣ ಬಾಲನಾದನು. ಬಾಗಿಲಲ್ಲಿ ಕಂಸ ಕಾದುಕೊಂಡಿದ್ದ, ಕಂಸ ಕಾದುಕೊಂಡಿದ್ದ. ಹರಿ ಅವತರಿಸಿದ ಅರುಷದಲ್ಲಿ ನಾರಿ ದೇವಕಿ ಸುತ ನೆನೆಸುತ್ತಲಿ, ಅಷ್ಟಮಿ ಗರ್ಭದ ರೋಹಿಣಿಯಲ್ಲಿ ನಕ್ಷತ್ರದ ರೋಹಿಣಿಯಲ್ಲಿ ಅರ್ಧರಾತ್ರಿ ವೇಳೆ ಕಾಡು ಕತ್ತಲಲ್ಲಿ ಅದ್ಭುತ ಮಹಿಮನು ಅವತರಿಸಿದನು, ಅದ್ಭುತ ಮಹಿಮನು ಅವತರಿಸಿದನು. ಆ ಜವದೊಳಗೆಲ್ಲ ನಿದ್ರೆ ಮಾಡುತ್ತಿದ್ದರು. ಹರಿ ಅವತರಿಸಿದ ಅರುಷದಲ್ಲಿ ನಾರಿ ದೇವಕಿ ಸುತ ನೆನೆಸುತ್ತಲಿ, ತಂದೆ ತಾಯಿಗಳು ಪುಟ್ಟ ಕಂದನ ನೋಡಿ, ಪುಟ್ಟ ಕಂದನ ನೋಡಿ ಒಂದು ತೋಚದೆ ಮನ ನೊಂದುತ್ತಿದ್ದರು. ಎಂಟನೇ ಗರ್ಭದ ಬಾಲನಾದನು ಶಿಶು ಬಾಲನಾದನು. ಬಾಗಿಲಲ್ಲಿ ಕಂಸ ಕಾದುಕೊಂಡಿದ್ದ, ಕಂಸ ಕಾದುಕೊಂಡಿದ್ದ. ಹರಿ ಅವತರಿಸಿದ ಅರುಷದಲ್ಲಿ ನಾರಿ ದೇವಕಿ ಸುತ ನೆನೆಸುತ್ತಲಿ, ತಂದೆ ತಾಯಿಗಳು ಪುಟ್ಟ ಕಂದನ ನೋಡಿ, ಪುಟ್ಟ ಕಂದನ ನೋಡಿ ಒಂದು ತೋಚದೆ ಮನ ನೊಂದುತ್ತಿದ್ದರು. ಎನ್ನ ಕರೆದು ಗೋಕುಲದಿ ಸೇರಿಸೆನ್ನುತ್ತಾ, ಎನ್ನ ಕರೆದು ಗೋಕುಲದಿ ಸೇರಿಸೆನ್ನುತ್ತಾ, ಮಂದಲೋದ್ಧಾರ ಕೃಷ್ಣ ಪೇಳಿದನಗ, ಕೃಷ್ಣ ಪೇಳಿದನಗ. ಹರಿ ಅವತರಿಸಿದ ಅರುಷದಲ್ಲಿ ನಾರಿ ದೇವಕಿ ಸುತ ನಂದಿಸುತ್ತಲಿ, ತಂದೆ ವಸುದೇವ ತನ್ನ ಆಲಯ ಬಿಟ್ಟು ಹೋಗಿ ನಂದ ಗೋಕುಲದಿ ಕೃಷ್ಣನ ಬಿಟ್ಟು, ಒಂದು ನಾರಿ ಶಿಶುವನು ಶಿರದೊಳ್ಳಿಟ್ಟು, ಒಂದು ನಾರಿ ಶಿಶುವನು ಶಿರದೊಳ್ಳಿಟ್ಟು, ಮತ್ತೆ ಬಂದ ಸೆರೆ ಮನೆಗಾವಾಗ. ಹರಿ ಅವತರಿಸಿದ ಅರುಷದಲ್ಲಿ ನಾರಿ ದೇವಕಿ ಸುತ ನೆನೆಸುತ್ತಲಿ, ಸೂರಕಂಸನ ಸೆರೆಯೊಳಗೆ ಸುಂದರಿ ವಸುದೇವನಿರಲು.
ಗೋಕುಲದಲ್ಲಿ ಕೃಷ್ಣ ಬಾಲಲೀಲೆಗಳಿಂದ ಅಲ್ಲಿರುವ ಎಲ್ಲ ಮನೆಯವ್ರನ್ನು, ಎಲ್ಲ ಗೋಪಿಕೆಯರ ಮನಸ್ಸನ್ನ ಸೆಳೆದಿದ್ದಾನೆ. ಈಗ ಬಲರಾಮ ಕೃಷ್ಣ ಆಟ ಆಡ್ತಾ ಇದ್ದಾಗ ಗೋಪಿಕೆಯರು ಅವ್ರನ್ನ ಹೇಗೆ ಸಂತೋಷವಾಗಿ ಮನೆಗೆ ಸ್ವಾಗತಿಸ್ತಿದ್ರು, ಮುದ್ದಾಡ್ತಿದ್ರು, ಅದ್ರದ್ದು ಒಂದು ಹಾಡು ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು. ಅದನ್ನು ಈಗ ಹೇಳ್ತಾರೆ. ಅಮ್ಮ, ನೀನು ಹೇಳ್ತಿದ್ಯಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ರಾಮಕೃಷ್ಣರದು, ರಾಮ ಕೃಷ್ಣ ಬಲರಾಮ ಕೃಷ್ಣರ ಹಾಡು, ಅದನ್ನು ಹೇಳಮ್ಮ.
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆಗೀರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆಗೀರೇ. ಚೆಂಡು ಬುಗುರಿ ಚಿನಿಯ ಕೋಲು ಗಜುಗವಾಡುತ್ತಾ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತಾ. ಚೆಂಡು ಬುಗುರಿ ಚಿನಿಯ ಕೋಲು ಗಜುಗವಾಡುತ್ತಾ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತಾ. ಇಂಡು ಪೆಣ್ಗಳ ಮುದ್ದು ಮಗವ ಸೊಬಗ ನೋಡುತ್ತಾ, ಬಂಡು ಮಾಡಿ ಬಾಲೇರೊಡನೆ ಸರಸವಾಡುತ್ತಾ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ. ಮಕರ ಕುಂಡಲ ನೀಲ ಮುತ್ತಿನ ಬಾಹುಲಿ ಪಡುತ್ತಲೇ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೇ. ಮಕರ ಕುಂಡಲ ಮುತ್ತಿನ ಬಾಹುಲಿ ಪಡುತ್ತಲೇ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೇ. ಸುಕುಮಾರ ಸುಂದರವಾದ ನಗೆಯ ಬೀರುತ್ತಾ, ಮುಖದ ಕಮಲ ಮುಗುಳು ನಗೆಯ ಸೊಬಗ ನೋಡುತ್ತಾ, ಮುಖದ ಕಮಲ ಮುಗುಳು ನಗೆಯ ಸೊಬಗ ತೋರುತ್ತಾ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ. ಹೊಕ್ಕುಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಉಂಗುಷ್ಟದಲ್ಲಿ ಗಂಗೆಯ ಪಡೆದನು. ಮಕರ ಮಾಣಿಕ್ಯ ಗುರು ಪುರಂದರ ವಿಠಲರಾಯನ, ಅಕ್ಕರೆಯಿಂದ ಮುಕ್ಕುತಿ ಕೊಡುವ ರಂಗಧಾಮನ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ.
ಇದುವರೆಗೂ ನಮ್ಮ ಈ ಎಪಿಸೋಡ್ನಲ್ಲಿ ಕೃಷ್ಣನ ಬಗ್ಗೆ ಅಮ್ಮ ಆಡಿದ ಹಾಡುಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ Amogham ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.